ಇದಕ್ಕೆ ಇನ್ನೊಂದು ಅರ್ಥ ಏನಂದ್ರೆ ರೆಡ್ ಬ್ಲಡ್ ಕಾರ್ಪುಲರ್ಸ್ ಅಂತ ಹೇಳಿ ಕರೀತಾರೆ. ಕಣಗಳು ಅಂದ್ರೆ ಕಾರ್ಪುಲರ್, ರೆಡ್ ಬ್ಲಡ್ ಕಾರ್ಪುಲರ್, ಕಾರ್ಪುಲರ್ಸ್ ಅಂದ್ರೆ ಕಣಗಳು. ವೈಟ್ ಬ್ಲಡ್ ಕಾರ್ಪುಲರ್, ನಿಮಗೆ ಉಚ್ಚಾರ ಮಾಡೋದಕ್ಕೆ ತೊಂದರೆ ಆಗುತ್ತೆ ಅಂತೇಳಿ ರೆಡ್ ಬ್ಲಡ್ ಸೆಲ್ಸ್ ಅಂತೇಳಿ ಕರೀತಾರೆ. ಹೌದಾ? ಈ ಆ, ಆ, ಇವೆಲ್ಲವುಗಳು ನಮಗೆ ಹೃದಯದ ಮೂಲಕ ಆ, ಸರಬರಾಜಾಗ್ತದೆ, ದೇಹದ ಪರಿಚಲನಾಂಗ ಇರುವುದರ ಮೂಲಕ. ಹೌದಲ್ಲ? ನಮಗೆಲ್ಲ ಹೃದಯ ಇದೆಯಲ್ಲ? ಇದೆಯಾ? ನಾವು ಈಗ ಹೃದಯದ ಒಂದು ಚಿತ್ರ ಹಾಕೊಳ್ಳೋಣ.
ಅವನು ಹಿಡ್ಕ. ಕಿರಣ, ಕಿರಣ, ಕಿರಣ,
ಹೃದಯ ಚಿತ್ರದಲ್ಲಿ ನಾವು ಎಲ್ಲವನ್ನ ನೋಡ್ತೇವೆ.
ಏ ಸುಮ್ಮನೆ. ಉದ್ರಿ ಬಿಡ್ತ.
ಕರೆಕ್ಟಾ? ಸೊ ಹೃದಯವನ್ನ ಹೃದಯ ಹೃದಯ ಆಯ್ತಲ್ಲ, ನಮ್ಮ ಎಡಗೈ ಮುಷ್ಟಿ ಆಕಾರದಲ್ಲಿ ಇರ್ತದೆ. ಹೌದಾ? ಎಡಗೈ ಮುಷ್ಟಿ ಆಕಾರದಲ್ಲಿ ಇರ್ತದೆ, ಕರೆಕ್ಟಾ? ಈಗ ನೀನ್ ಹೇಳು, ಹೃದಯ ನಮ್ಮ ದೇಹದ ಯಾವ ಭಾಗದಲ್ಲಿ?
ಸಾರ್ ನೋಡ್ರಿ.
ಗಟ್ಟಿ ಹೇಳು. ಎಡಗೈ ಭಾಗ. ನೀವು ಅದೇ ಹೇಳ್ತೀರಾ, ಬೇರೆ ಹೇಳ್ತೀರಾ? ಬೇರೆ ಹೇಳೋದಿದ್ರೆ ಹೇಳು. ಕೈ ಎತ್ತೆಲ್ಲ ಬೇರೆ ಎಲ್ಲ.
ಎಡಗೈ ಭಾಗದ ನರಗಳಲ್ಲಿ.
ಎಡಗೈ ಭಾಗದ ನರಗಳಲ್ಲಿ. ಹಂಗಲ್ಲ ಉತ್ತರ ಇದು. ಹೃದಯವು ಎಲ್ಲಿದೆ? ನಮ್ಮ ದೇಹದ ಎಡಭಾಗದಲ್ಲಿದೆ. ಹೌದಾ? ಹೌದಾ? ಆದ್ರೆ ನಾನ್ ಹೇಳ್ತೀನಿ, ಹೃದಯ ಎಡಭಾಗದಲ್ಲಿಲ್ಲ. ಕುತ್ಕೊಳ್ಳಿ, ಕುತ್ಕೊಳ್ಳಿ. ಸೊ ನಮಗೆ ಒಂದು ಶ್ವಾಸಕೋಶ ಅಂತ ಇದೆ.
ಮುಖ ತೋರಿಸ್ತೇನೆ ನೀವು.
ಹೌದಾ? ಒಂದು ಶ್ವಾಸಕೋಶ ಇದೆ.
ಎಲ್ಲ.
ಶ್ವಾಸಕೋಶ ಗೊತ್ತಲ್ಲ, ಗಾಳಿಗೂಡುಗಳು ಇಲ್ಲಿದೆ ನಮ್ಮ ಹೃದಯ.
ಮುಖ ಗಿಖ ಎಲ್ಲ.
ಹೌದಾ? ಇದು ಹೃದಯ, ಇದು ಗಾಳಿಗೂಡು.
ಏ ತಿರುಗ್ತಿಲ್ಲಲೇ ಮತ್ತೆ ಮತ್ತೆ ತಿರುಗ್ತಿಲ್ಲಪ್ಪ.
ಎದೆಗೂಡಿನ ಮಧ್ಯಭಾಗದಲ್ಲಿ ಇದು. ಎಲ್ಲಿದೆ? ಎಡಕ್ಕಿಲ್ಲ. ಡೌಟ್ ಕ್ಲಿಯರ್ ಮಾಡಿ. ಹೃದಯವು ಎದೆಗೂಡು, ಎದೆ ಇದೆಯಲ್ಲ, ಇದು ಇದು ಎದೆಗೂಡಿನ ಮಧ್ಯಭಾಗದಲ್ಲಿದೆ, ಸ್ವಲ್ಪ ಎಡಕ್ಕೆ ವಾಲಿಕೊಂಡಿದೆ. ಅದಕ್ಕೆ ಹೃದಯನ ಸೊಟ್ಟಂಗಿದೆ.
ಲೇ ಮತ್ತೆ.
ಈ ಕಡೆ ಯಾವ ನನ್ ಯಾವ ಕಡೆ ಬೆಂಡಾಗಿದೆ, ಸ್ವಲ್ಪ ಎಡಕ್ಕೆ ವಾಲಿಕೊಂಡಿರೋದನ್ನ ಈ ಎಡಗಡೆ ಬಂದೈತಲ್ಲ, ಅದು ಬಡ್ಕೊಂಡಂಗ ಆಗ್ತದೆ. ಅದಕ್ಕೆ ನನಗೆ ಎಡಗಡೆ ಇದೆ ಅನ್ನೋ ತರ ಆಗ್ತದೆ. ಬಟ್ ಹೃದಯ ಎದೆಗೂಡಿನ ಮಧ್ಯಭಾಗದಲ್ಲಿದೆ, ಸ್ವಲ್ಪ ಎಡಕ್ಕೆ ವಾಲಿಕೊಂಡಿದೆ, ವಾಲಿಕೊಂಡು ಸ್ವಲ್ಪ ಸೈಡ್ ಆಗಿದೆ. ಯಾವ ಕಡೆ ಇರ್ತದೆ ಅರ್ಥ
ಎಡಗಡೆ.
ಅದಕ್ಕೆ ಯಾರು ಹೃದಯನ ನೆಟ್ಟಿಗೆ ಇಡ್ತೀರಿ ನೋಡಿ ನೀನು ಚಿತ್ರದಲ್ಲಿ ಸೊಟ್ಟನೆ ಇರ್ತದೆ, ಹೌದಲ್ಲ?
ಸರಿ, ಎರಡು ಮಕ್ಕಳ.
ಯಾವ ಕಡೆ ಸೊಟ್ಟಗಾಗಿರ್ತದೆ ಅದು? ಎಡಗಡೆ ಎಡಭಾಗದಲ್ಲಿ ಬಾಗಿ ಅದು ಹೊರಗಡೆ ಬಂದಿರೋದ್ರಿಂದ, ಇದು ಎದೆಗೂಡಿನ ಸ್ವಲ್ಪ ಎಡಕ್ಕೆ ಬೆಂಡಾಗಿರೋದ್ರಿಂದ, ಆ ಹೊರಗಡೆ ದಾಟಿ ಬಂದಿರೋದ್ರಿಂದ ಹೊರಗಡೆ ಏನಾಗ್ತದ?
ಪಿಕ್ಚರ್ ನೋಡಿ, ಪಿಕ್ಚರ್ ನೋಡ್ರಿ.
ಲಬ್ ಡಬ್ ಲಬ್ ಡಬ್ ಅಂತ, ಹೌದಲ್ಲ?
ಎಲ್ಲ ಬಿಡು ಬಿಡು ಬಿಡು.
ಉಚ್ಛ್ವಾಸ ನಿಶ್ವಾಸ ಮಾಡ್ತೀವಿ, ಉಸಿರು ತಗೊಳ್ಳೋದು ಬಿಡೋದು.
ಅಲೇಸಿ ಅಲೇಸಿ ಲೇ ಅಲೇಸಿ.
ಅವಾಗ ನಮಗೆ ಆ, ಹೃದಯ ಏನಾಗ್ತದೆ? ಎಲ್ಲಿದೆ ಅನ್ಸ್ತದ? ಎಲ್ಲರೂ ಎಲ್ಲಾ ಕಡೆ ಯಾವುದೇ ಕಥೆಯಲ್ಲಿ, ಕಾದಲ್ಲಿ, ಹಾಡಿನಲ್ಲಿ ಈ ಕಡೆನೇ ಇಟ್ಕೊಂಡು ಹೇಳ್ತಾರೆ, ಹೌದಲ್ಲ?
ಲೇ ಅಲೇಸಿ, ಲೇ ಅಲೇಸಿ, ಮಕ ತೋರ್ಸು.
ಹಾ, ಬಟ್ ಹೃದಯ ಎಲ್ಲಿದೆ?
ಮಾಂತಿ ಮಾಂತಿ, ತರುಣ್ಗೆ ಹೇಳು ಮಕ.
ಸೆಂಟರ್ ಆಫ್ the centre, ನನ್ನ ಎದೆಗೂಡಿನ ಮಧ್ಯಭಾಗದಲ್ಲಿ ಎಡಕ್ಕೆ ಸ್ವಲ್ಪ ವಾಲಿಕೊಂಡಿದೆ, ಹೌದಾ? ಇಲ್ಲಿ ಹೃದಯ ಯಾವ ಆಕಾರದಲ್ಲಿದೆ ಅಂತ ಹೇಳಿದ್ರೆ ಎಡಗೈ ಮುಷ್ಟಿ ಆಕಾರದಲ್ಲಿ ಇರ್ತದೆ.
ಲೇ ಲೇ ತುಗುಡಿಕಿಗೆ ಹೇಳು ಲೇ.
ಇದಕ್ಕೆ ಒಂದು ಪೆರಿ ಸೆಕ್ಟಮ್ ಅಂತಕ್ಕಂಥದ್ದು ಪೊರೆ ಸುತ್ತಕೊಂಡಿದೆ.
ಮಾಂತಿ ಮಾಂತಿ, ತುಗುಡಿಕಿಗೆ ಹೇಳು ನೀನು.
ಇದನ್ನ ಅಡ್ಡವಾಗಿ ಕೊಯ್ದಾಗ ಹಿಂಗ್ ಕಾಣುತ್ತೆ. ಹೃದಯನ ಹಿಂಗಿರ್ತಿ ಇದನ್ನ ಕೊಯ್ದ್ರೆ ನಾಲ್ಕು ಕೋಣೆಗಳಿದಾವೆ ಇದರಲ್ಲಿ.
ಪರ್ಸನ್ ಏ ಸರಿಲೆ, ತಲೆ ತೆಗಿಲಿ, ತಲೆ ತೆಗಿಲಿ, ನಿಮ್ಮ ತಲೆ.
ಎಷ್ಟು ಕೋಣೆಗಳಿದಾವೆ? ನಾಲ್ಕು ಕೋಣೆಗಳು.
ಸರಿ ಪರ್ಸನ್ ವಿಡಿಯೋ ಮಾಡಿ.
ಇದು ಹೃತ್ಕರ್ಣ, ಇದು ಬಲ ಹೃತ್ಕರ್ಣ, ಎಡ ಹೃತ್ಕರ್ಣ, ಎಡ ಹೃತ್ಕರ್ಣ.
ಬಗ್ಗು ಬಗ್ಗು
ಇದು ಬಲ ಹೃತ್ಕುಕ್ಷಿ, ಬಲ ಹೃತ್ಕುಕ್ಷಿ.
ಬಗ್ಗು.
ಇದು ಕರೆಕ್ಟ್ ಹೇಳ್ತಾ ಹೇಳಿದ್ದೀನ ನಾನು.